ವಿದ್ಯುತ್ ತಂತಿ ತಗುಲಿ ಮೂರು ಎಮ್ಮೆ ಒಂದು ಕುದುರೆ ಸಾವನ್ನಪ್ಪಿರುತ್ತೆ. ಇನ್ನು ಬೆಳಗಾವಿ ಜಿಲ್ಲೆಯ ಅರಳಿಮಟ್ಟಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಒಂದು ವಿದ್ಯುತ್ ತಂತಿ ತಗುಲಿ ಆಗಿರುವಂತಹ ಘಟನೆ, ಮೂರು ಎಮ್ಮೆ ಒಂದು ಕುದುರೆ ಸಾವನ್ನಪ್ಪಿದೆ. ಬೆಳಗಾವಿ ಜಿಲ್ಲೆಯ ಅರಳಿಮಟ್ಟಿ ಗ್ರಾಮದಲ್ಲಿ ಆದಂತಹ ಘಟನೆ ಇದು. ಗಾಳಿ ಮಳೆಗೆ ತುಂಡಾಗಿ ಬಿದ್ದಿರುತ್ತೆ ವಿದ್ಯುತ್ ತಂತಿ. ಮೂರು ಎಮ್ಮೆ ಒಂದು ಕುದುರೆ ವಿದ್ಯುತ್ ಸ್ಪರ್ಶಿಸಿ ಸಾವನ್ನಪ್ಪಿದೆ. ಶಂಕರ ಸಮಕಾರ ಎಂಬುವವರಿಗೆ ಸೇರಿದಂತಹ ಎಮ್ಮೆಗಳಾಗಿದೆ. ಕುಟುಂಬಕ್ಕೆ ಆಸರಿಯಾಗಿದ್ದಂತಹ ಮೂರು ಎಮ್ಮೆಗಳು ಇದಿಲ್ಲವಾಗಿದೆ. ಎಮ್ಮೆಗಳನ್ನ ಕಳೆದುಕೊಂಡಂತಹ ಕುಟುಂಬಸ್ಥರು ಕಣ್ಣೀರು ಹಾಕಿದ್ದಾರೆ. ಮೂಡಲಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆದಂತಹ ಘಟನೆ ಇದು. ವಿದ್ಯುತ್ ಸ್ಪರ್ಶಿಸಿ ನೋಡಿ, ವಿದ್ಯುತ್ ತಗುಲಿ ತಂತಿ ಮೂರು ಎಮ್ಮೆ ಸಾವನ್ನಪ್ಪಿದೆ, ಒಂದು ಕುದುರೆ ಕೂಡ ಸಾವನ್ನಪ್ಪಿದೆ. ಬೆಳಗಾವಿ ಜಿಲ್ಲೆಯ ಅರಳಿಮಟ್ಟೆ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಗಾಳಿ ಮಳೆಗೆ ತುಂಡಾಗಿ ಬಿದ್ದಿರುತ್ತೆ ವಿದ್ಯುತ್ ತಂತಿ. ಸೊ ಬಂದು ಅದ್ರ ಬಗ್ಗೆ ಗಮನ ಹರಿಸಿರೋದಿಲ್ಲ ಅಧಿಕಾರಿಗಳು ಇರಬಹುದು ಅಥವಾ ಸಿಬ್ಬಂದಿಗಳು ಗಮನ ಹರಿಸಿರೋದಿಲ್ಲ. ಸೊ ಏನಾಗಿರುತ್ತೆ, ಗಾಳಿ ಮಳೆಗೆ ಅದು ಸಾಮಾನ್ಯವಾಗಿ ಬೀಳ್ತಾನೆ ಇರ್ತವೆ. ಅದ್ರ ಬಗ್ಗೆ ಸರಿಪಡಿಸುವಂತಹ ಗಮನವನ್ನು ಕೂಡ ಅಧಿಕಾರಿಗಳು ಮಾಡೋದಿಲ್ಲ, ಸಿಬ್ಬಂದಿಗಳು ಕೂಡ ಮಾಡೋದಿಲ್ಲ. ಸೊ ಆ ತಂತಿ ತಗಲಿ ನೋಡಿ ಮೂರು ಎಮ್ಮೆಗಳು ಸ್ಥಳದಲ್ಲಿಯೇ ಮೃತಪಟ್ಟಿರುವಂತಹ ಘಟನೆ ಇದು. ಶಂಕರ ಸಮಕಾರ ಎಂಬುವವರಿಗೆ ಸೇರಿದಂತಹ ಎಮ್ಮೆಗಳಾಗಿದೆ. ಪಾಪ ಇದನ್ನೇ ನಂಬ್ಕೊಂಡು ಅವರು ಇದನ್ನೇ ಆಸರೆಯಾಗಿ ಇಟ್ಕೊಂಡು ಜೀವನ ಸಾಗಿಸ್ತಾ ಇದ್ರು ಅವರು. ಈಗ ಎಮ್ಮೆಗಳನ್ನ ಕಳೆದುಕೊಂಡಂತಹ ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ಮೂಡಲಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆದಂತಹ ಘಟನೆ ಇದು.